ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಕರೆಯಲಾಗಿದೆ ಎಂಬ ಸಂದೇಶ ಬರ್ತಿದ್ದಂತೆ ನಿರೀಕ್ಷೆಗಳು ಗರಿಗೆದರಿದ್ವು. ಆದರೆ ಒಂದು ಗಂಟೆ ತಡವಾಗಿ ಆಗಮಿಸಿದ ಸಂಸದರು ಕ್ಷಮೆ ಯಾಚಿಸುತ್ತಲೇ ಮಾತು ಆರಂಭಿಸಿ ತಡವಾಗಲು ಕಾರಣ ಮತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದ ವೇಳೆ ನಡೆದ ಕೆಲ ಕರಾಳ ನೆನಪುಗಳ ಬಗ್ಗೆ ಮೆಲುಕು ಹಾಕಿದ್ರ. ದೇಶ ವಿಭಜನೆ ನಂತರದ ಬೆಳವಣಿಗೆಗಳು ಮತ್ತು ಆಗಸ್ಟ್ ಹದಿನಾಲ್ಕರ ಮಹತ್ವದ ಬಗ್ಗೆ ಸವಿವರವಾದ ಮಾಹಿತಿ ನೀಡಿದ ಸಂಸದರು ನಂತರ ಅಸಲಿ ವಿಷಯದತ್ತ ವಾಲಿದ್ರ. ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಸಂಸದರು ತಮ್ಮ ಹತ್ತು ವರ್ಷಗಳ ಆಡಳಿತಾವಧಿಯಲ್ಲಿ ದಲಿತರಿಗೆ ಮಾಡಿರುವ ಅಭಿವೃದ್ಧಿಯ ಕುರಿತು ಬಹುತೇಕ ಶ್ವೇತಪತ್ರವನ್ನೇ ಬಿಡುಗಡೆ ಮಾಡಿದ್ರ. ಅದಕ್ಕೂ ಮೊದಲು ಚಾಲಕ ಬಾಬು ಆತ್ಮಹತ್ಯೆ ಪ್ರಕರಣದ ಬಗ್ಗೆ ಮಾತನಾಡಿ, ಬೆಳಗ್ಗೆ ಏಳು ಮೂವತ್ತಕ್ಕೆ ಪೊಲೀಸರ ಗಮನಕ್ಕೆ ಬಂದರು. ಸುಮಾರು ಹತ್ತು ಮೂವತ್ತರವರೆಗೂ ಮೃತದೇಹವನ್ನ ಕೆಳಗಿಳಿಸದೆ ಪೊಲೀಸರು ತಡ ಮಾಡಿದ್ದಾರೆ. ಡೆತ್ ನೋಟ್ ಹೊರಬಂದ ನಂತರ ಮುಂದಿನ ವಿಧಿವಿಧಾನಗಳನ್ನ ನಡೆಸಲಾಗುತ್ತೆ. ಬಾಬು ಸಾವಿಗೆ ಮೊದಲ ಮೂರು ದಿನ ಮೊದಲೇ ಸಾಮಾಜಿಕ ಜಾಲತಾಣದಲ್ಲಿ ಅವರ ಡೆತ್ ನೋಟ್ ಹರಿದಾಡಿತ. ಹಾಗಾದ್ರೆ ಪೊಲೀಸರಾಗಲಿ ಜನಪ್ರತಿನಿಧಿಗಳಾಗಲಿ ಯಾಕೆ ಅದನ್ನ ತಡೆದು ಆತನಿಗೆ ಕೌನ್ಸೆಲಿಂಗ್ ನೀಡುವ ಕೆಲಸ ಮಾಡಲಿಲ್ಲ ಎಂದು ಸಂಸದರು ಪ್ರಶ್ನೆ ಮಾಡಿದ್ರು. ನಿಮಗೆ ಬದ್ಧತೆ ಇದ್ದಿದ್ರೆ ಚಾಲಕ ಬಾಬು ಅವರನ್ನ ಉಳಿಸಬಹುದಿತ್ತ. ಡೆತ್ ನೋಟ್ನಲ್ಲಿ ಇಬ್ಬರ ಹೆಸರು ಬರೆಯಲಾಗಿದೆ. ಡೆತ್ ನೋಟ್ ಪ್ರಕಾರ ಇಪ್ಪತ್ತೈದು ಲಕ್ಷ ಪಡೆದಿದ್ದಾರೆ. ಸೋಕಾಲ್ಡ್ ಡೆತ್ ನೋಟ್ ಬರೆದವರು ಯಾರು ಎಂಬ ಬಗ್ಗೆ ವಿಧಿವಿಜ್ಞಾನಾಲಯದಿಂದ ವರದಿ ಬರಬೇಕು. ಇನ್ನು ಮೃತ ಬಾಬು ಆನ್ಲೈನ್ ಗೇಮ್ನಲ್ಲಿ ಹನ್ನೊಂದು ಲಕ್ಷ ನಷ್ಟ ಹೊಂದಿರುವುದಾಗಿ ಬರೆದಿದ್ದಾರೆ. ನಾಗೇಶ್ ಮತ್ತು ಮಂಜುನಾಥ್ ಯಾರು ಎಂಬ ಪರಿಚಯವೇ ನನಗಿಲ್ಲ. ಜೀವನದಲ್ಲಿ ಬಾಬು ಮುಖವೇ ನಾನು ನೋಡಿಲ್ಲ. ಪರಿಸ್ಥಿತಿ ಹೀಗಿದ್ರೂ ಮೃತ ಬಾಬು ಅವರ ಪತ್ನಿಯನ್ನ ಠಾಣೆಗೆ ಕರೆಸಲಾಗುತ್ತದೆ. ಅವರು ಇನ್ನೂ ಪತಿಯ ಅಗಲಿಕೆಯ ನೋವು ಅರ್ಥ ಮಾಡಿಕೊಳ್ಳುತ್ತಿರುವಾಗಲೇ ಅವರನ್ನ ಠಾಣೆಗೆ ಕರೆಸಲಾಗುತ್ತೆ. ಅಷ್ಟೊತ್ತಿಗೆ ಶಾಸಕರ ಬೆಂಬಲಿಗರು ಠಾಣೆಯಲ್ಲಿರ್ತಾರೆ. ಪಿಎಸ್ಐ ಶರಣಪ್ಪ ಒತ್ತಡ ಹಾಕಿ ಡೆತ್ ನೋಟು ಪ್ರಕಾರ ದೂರು ನೀಡುವಂತೆ ಒತ್ತಡ ಹೇರುತ್ತಾರೆ ಎಂದರು. ಇದಕ್ಕೆ ನೇರ ಹೊಣೆ ಸಂಸದರು ಎಂದು ದೂರು ನೀಡುವಂತೆ ಒತ್ತಡ ಹೇರಲಾಗುತ್ತದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಸಂಸದರನ್ನ ರಾಜಕೀಯವಾಗಿ ಬಳಸಿಕೊಳ್ಳಲು ಯತ್ನ ನಡೆಸಲಾಗುತ್ತದೆ. ಇದರಲ್ಲಿ ಕಾಂಗ್ರೆಸ್ನವರ ಪಾತ್ರ ಏನೂ ಇಲ್ಲ. ಕೇವಲ ಶಾಸಕರ ಹಿಂಬಾಲಕರು ಮಾಡೋ ಕೆಲಸ ಇದಾಗಿದೆ. ಇದೇ ಮಾದರಿಯಲ್ಲಿಯೇ ಪೆಟ್ರೋಲ್ ಬಂಕ್ನಲ್ಲಿ ದಲಿತ ಯುವಕನೊಬ್ಬ ಆತ್ಮಹತ್ಯೆ ಮಾಡಿಕೊಂಡ್ರೆ ಅಲ್ಲಿಗೆ ಯಾಕೆ ಇವರು ಹೋಗಲಿಲ್ಲ? ಯಾಕೆಂದ್ರೆ ಅಲ್ಲಿ ಸಂಸದರ ಹೆಸರಿರಲಿಲ್ಲ ಎಂಬ ಕಾರಣಕ್ಕೆ ಇವರು ಹೋಗಲಿಲ್ಲ ಎಂದ್ರು. ಇದು ಸಂಪೂರ್ಣ ರಾಜಕೀಯ ಷಡ್ಯಂತ್ರ.
ಇದಕ್ಕೆ ಪೊಲೀಸ್ ಅಧಿಕಾರಿಗಳು ಗುಲಾಮರಂತೆ ವರ್ತಿಸಿದ್ದಾರೆ. ನನ್ನನ್ನು ಎ ಒನ್ ಮತ್ತೆ ಅಟ್ರಾಸಿಟಿ ಪ್ರಕರಣದಲ್ಲಿ ಸೇರಿಸಿದ್ದಾರೆ. ಯಾವುದೇ ಸಂಪರ್ಕ ಇಲ್ಲದೆ ಅಟ್ರಾಸಿಟಿ ಪ್ರಕರಣ ಹಾಕುವ ಜೊತೆಗೆ ಪ್ರಚೋದನೆ ಮಾಡಿ ಆತ್ಮಹತ್ಯೆಗೆ ಪ್ರೇರಣೆ ನೀಡಿದ ಆರೋಪವನ್ನು ಹೊರಿಸಿದ್ದಾರೆ. ಆರೋಗ್ಯ ಸಚಿವನಾಗಿ ಜನರ ಜೀವ ಉಳಿಸುವ ಕೆಲಸ ಮಾಡಿದ್ದೇನೆ. ಉಸ್ತುವಾರಿ ಸಚಿವರು ಮತ್ತು ಶಾಸಕರ ಅವನತಿ ಆರಂಭವಾಗಿದೆ. ಜನ ಗಮನಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಜನರೇ ತಕ್ಕ ಶಾಸ್ತಿಯನ್ನ ನಿಮಗೆ ಮಾಡಲಿದ್ದಾರೆ ಎಂದು ಸಂಸದರು ಭವಿಷ್ಯ ನುಡಿದರು.
ಬೆಳಂ ಬೆಳಿಗ್ಗೆ ನನಗೆ ಸಮಯ ಸರಿಯಾಗಿ ಗೊತ್ತಿಲ್ಲ, ಆದರೆ ಬೆಳಗಿನ ಜಾವ ಪೊಲೀಸ್ನವರ ಗಮನಕ್ಕೆ ಬಂದಿದ್ದ ಎಷ್ಟೊತ್ತಿಗೆ? ಏಳುವರೆ ಎಂಟು ಗಂಟೆ, ಏಳುವರೆ ಎಂಟು ಗಂಟೆ. ಆ ವ್ಯಕ್ತಿ ಏನು ಹಗ್ಗ ಉಪಯೋಗ ಮಾಡಿದ್ದ ಆತ್ಮಹತ್ಯೆಗೆ, ನಾನು ನೋಡಿದೆ. ಬೆಳಿಗ್ಗೆ ಹತ್ತುವರೆವರೆಗೂ ಕೂಡ ಅದನ್ನು ಇಳಿಸೋದಿಲ್ಲ. ಆ ದೇಹವನ್ನು, ಆ ವ್ಯಕ್ತಿಯನ್ನ ಮರದಿಂದ ಹಂಗೆ ಬಿಟ್ಟಿದ್ದಾರೆ. ಹತ್ತುವರೆಗೆ ಇಳಿಸ್ತಾರೆ. ಹತ್ತುವರೆವರೆಗೂ ಕೂಡ ಡೆತ್ ನೋಟ್ ಬಗ್ಗೆ ಏನೂ ಗೊತ್ತಿಲ್ಲ. ಆತ್ಮಹತ್ಯೆ ಚೀಟಿ ಇದೆಯಾ ಇಲ್ವಾ ಯಾರಿಗೂ ಗೊತ್ತಿಲ್ಲ. ಹತ್ತುವರೆ ಮೇಲೆ ಆತ್ಮಹತ್ಯೆ ಚೀಟಿ ಬೆಳಕಿಗೆ ಬರ್ತದೆ. ಆತ್ಮಹತ್ಯೆ ಚೀಟಿ ಬೆಳಕಿಗೆ ಬಂದ ಮೇಲೆ ನಾಲ್ಕು ಪುಟಗಳ, ಮುನಿಕೃಷ್ಣ ಅವರು ನಾಲ್ಕು ಪುಟಗಳು ಡೆತ್ ನೋಟ್ ಇದೆ ಅಂತ ಹೇಳ್ತಾರೆ. ಆ ಡೆತ್ ನೋಟ್ ಬಾಬು ಅವರು ಬರೆದಿದ್ರ, ಮೊದಲೇ ಇತ್ತ, ಅವತ್ತು ಬರೆದಿದ್ರ? ಅವತ್ತೇ ಬರೆದಿದ್ರೆ ಮೂರು ದಿವಸಗಳಿಂದ ಕೂಡ ಈ ಡೆತ್ ನೋಟ್ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಕಾಣಿಸಿದೆ ಅಂತೇಳಿ ನನಗೆ ವರದಿ ಇದೆ, ಮಾಹಿತಿ ಇದೆ. ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಮೂರು ದಿನಗಳ ಹಿಂದೆ ಒಬ್ಬ ವ್ಯಕ್ತಿ ಬರೆದಿದ್ರೆ ಅದನ್ನ ನೋಡಿದಂಥ ಅವರ ಕುಟುಂಬದ ವರ್ಗದವರಾಗಲಿ, ಪೊಲೀಸ್ನ ಅಧಿಕಾರಿಗಳಾಗಲಿ, ಸ್ಥಳೀಯ ಅಧಿಕಾರಿ ಅಧಿಕಾರಿ ವರ್ಗ ಆಗಲಿ, ನೀವೇನು ಮಾಡಿದ್ರಿ ಕ್ರಮ, ಮುನ್ನೆಚ್ಚರಿಕೆ ಕ್ರಮವನ್ನು ನೀವೇನು ಮಾಡಿದ್ರಿ? ಯಾವ ಮುನ್ನೆಚ್ಚರಿಕೆ ಕ್ರಮ ಮಾಡಿಲ್ಲ. ಮೊದಲನೇದು ಎಫ್ ಎಸ್ ಎಲ್ ಅಲ್ಲಿ ಅವರೇ ಈ ಕಾಗದವನ್ನು ಬರೆದಿದ್ದಾರಾ ಇಲ್ವಾ ಅನ್ನೋದು ಅದು ಪ್ರೂವ್ ಆಗಬೇಕು, ಅದು ಅಧಿಕೃತ ಆಗಬೇಕು, ನಂಬರ್ ಒನ್. ನಂಬರ್ ಟು, ಮೂರು ದಿವಸಗಳ ಹಿಂದೆ ಈ ಒಂದು ಚೀಟಿ ಇದ್ರೆ, ಡೆತ್ ನೋಟ್ ಅಂತ, the so called death note ಇದ್ದಿದ್ರೆ, ಇದು ಎಲ್ರಿಗೂ ಸಮಾಜದಲ್ಲಿ ಗೊತ್ತಿದ್ರೆ, ನಾನೇನೋ ದೆಹಲಿ ಎರಡು ಸಾವಿರ ಕಿಲೋಮೀಟರ್ ಹೊರಗಡೆ ಇದ್ದೀನಿ, ನಾನು ಹೋಗಿ ಒಂದು ವಾರ ಆಗಿದೆ.
ಇಲ್ಲಿ ಸ್ಥಳೀಯ ಶಾಸಕರಿಗೆ, ಸ್ಥಳೀಯ ಅಧಿಕಾರಿಗಳಿಗೆ, ಸ್ಥಳೀಯವಾಗಿ ಅವರ ಜೊತೆ ಇರ್ತಕ್ಕಂಥ ಬಡಾವಣೆಯಲ್ಲಿ ವಾಸ ಮಾಡೋರಿಗೆ ಎಲ್ರಿಗೂ ಗೊತ್ತಾಗಿ ನೀವುಗಳೇನ್ ಮಾಡಿದಿರಿ? ಪಾಪ ಇವತ್ತು ಆ ಹುಡುಗನ ಬಗ್ಗೆ ಬಹಳ ಕನಿಕರ ವ್ಯಕ್ತಪಡಿಸ್ತಾ ಇದ್ರಿ, ಬಹಳ ಸಂತೋಷ. ಆ ಹುಡುಗನನ್ನ ಉಳಿಸ್ಬೋದಿತ್ತಲ್ಲ, ನಿಮಗೆ ನಿಜವಾಗಿಯೂ ಕೂಡ ಭದ್ರತೆ ಇದ್ದಿದ್ರೆ ಮೂರು ದಿವಸ ಮುಂಚೆ ಗೊತ್ತಿದ್ದಂಥವ್ರು ಮುನ್ನೆಚ್ಚರಿಕೆ ಕ್ರಮ ತಕೊಂಡು ಕೌನ್ಸಿಲಿಂಗ್ ಮಾಡಿ ಆ ಹುಡುಗನ ಪ್ರಾಣವನ್ನ ಉಳಿಸ್ಬೋದಿತ್ತು ನೀವು. ಅದನ್ನ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅಂದ್ರೆ ಆ ಡೆತ್ ನೋಟಲ್ಲಿ ಹೆಸರುಗಳು ಬರೆದಿದ್ದಾರೆ ಅವರು ಪಾಪ. ಅದರಲ್ಲಿ ನಾಗೇಶ್, ಮಂಜುನಾಥ್ ಅನ್ನುವಂಥ ಎರಡು ವ್ಯಕ್ತಿಗಳು, ನಾಗೇಶ್ ಹಾಗೂ ಮಂಜುನಾಥ್ ಅನ್ನುವಂಥ ವ್ಯಕ್ತಿಗಳು ನನಗೆ ಸರ್ಕಾರಿ ಕೆಲಸವನ್ನು ಕೊಡಿಸ್ತೇನೆ, ನಲವತ್ತು ಲಕ್ಷ ವ್ಯವಹಾರವನ್ನು ಕುದುರಿಸ್ಕೊಂಡಿದ್ದಾರೆ ಇವರು ಬಾಬು ಅವ್ರ ಜೊತೆ. ಬಾಬು ಅವ್ರ ಪ್ರಕಾರ ಇದು the so called death note ಪ್ರಕಾರ. ಡೆತ್ ನೋಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕೆ ಅಂದ್ರೆ ಎಫ್ ಎಸ್ ಎಲ್ ಅವರು ದೃಢೀಕರಿಸಬೇಕು. ಎಷ್ಟೋ ಅಡ್ವಾನ್ಸ್ ತಗೊಳ್ತಾರೆ, ಇಪ್ಪತ್ತೈದು ಲಕ್ಷನೋ ಎಷ್ಟೋ ತಗೊಂಡಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಮುಂದೆ ಬರೀತಾರೆ, ನಾನು ಬಹಳ ಸಾಲಗಳಿಗೆ ಸಿಲುಕಾಕೊಂಡಿದ್ದೀನಿ, ನಾನು ಸಿಂಗಲ್ ಲಾಟ್ರಿನ ಏನಪ್ಪ ಅದು ಆನ್ಲೈನ್ ಆನ್ಲೈನ್ ಗ್ಯಾಂಬ್ಲಿಂಗ್ ಮಾಡ್ತೇನೆ, ಅದರಲ್ಲಿ ನನಗೆ ಲಕ್ಷಾಂತರ ರೂಪಾಯಿ, ನನಗೆ ಹನ್ನೊಂದು ಲಕ್ಷನೋ ಏನೋ ನಷ್ಟ ಆಗಿದೆ. ಹನ್ನೊಂದು ಲಕ್ಷ ಒಬ್ಬ ಏನು ಟೆಂಪರರಿ ಟ್ಯಾಕ್ಸಿ ಡ್ರೈವರು ಹನ್ನೊಂದು ಲಕ್ಷ ರೂಪಾಯಿ ಆನ್ಲೈನ್ ಗೇಮಲ್ಲಿ ಕಳೆದಿದ್ದೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಏನ್ ಹೇಳಿದ್ದಾರೆ, ಇಪ್ಪತ್ತೈದು ಲಕ್ಷ ಈ ಬಾಬು ಕೊಟ್ಟವರು, ಇವರು ಯಾರು ನಾಗೇಂದ್ರ ಕೊಟ್ಟವರು, ನಾಗೇಶ್ ಕೊಟ್ಟಿದ್ದಾರೋ ಮಂಜುನಾಥ್ ಕೊಟ್ಟಿದ್ದಾರೋ ಅದು ಗೊತ್ತಿಲ್ಲ. ಆದ್ರೆ ನನ್ನ ಹೆಸರು ಉಲ್ಲೇಖ ಮಾಡಿದ್ದಾರೆ, ಸುಧಾಕರ್ ಅವರು ಕಾರಣ, ಇವರ ಹಿಂಬಾಲಕರು ಏನೋ ಅವರಿಗೆ ಹಿಂಬಾಲಕರು ಇವರಿಬ್ರು ಬೆಂಬಲಿಗರು ಅಂತ ಬರೆದಿದ್ದಾರೆ. P S I Sharanappa, P S I Sharanappa ಮತ್ತೆ ಮತ್ತೆ ಹೇಳ್ತೀನಿ, ಈ ಮಹಾನುಭಾವನ ನಾನೇ ತಂದಿದ್ದೀನಿ. ಆಕೆ ವಾಸ್ತವ ಸ್ಥಿತಿಯನ್ನ ಕಂಪ್ಲೇಂಟ್ ಅಲ್ಲಿ ಬರೀಲಿಕ್ಕೆ ಹೋದ್ರೆ ಇದಾಗೋದಿಲ್ಲಮ್ಮ, ಆ ಡೆತ್ ನೋಟಲ್ಲಿ ಏನಿದೆ ಅದನ್ನೇ ನೀನ್ ಬರಿಬೇಕು ಅಂತ ಒತ್ತಡ ಮಾಡಿರ್ತಕ್ಕಂಥ ಅಧಿಕಾರಿ.
ಇದೆಲ್ಲ ಕೂಡ ತನಿಖೆ ಆಗ್ತದೆ. ಕಾನೂನಿಗೆ ಯಾರು ಕೂಡ ದೊಡ್ಡವರಲ್ಲ. ಕಾನೂನು ಕೆಳಗಡೆ ನೀವು ನೋಡ್ತಾ ಇದ್ದೀರಲ್ಲ, ಇವತ್ತು ಸುಪ್ರೀಂ ಕೋರ್ಟ್ ಆದೇಶಗಳು, ಯಾರು ದೊಡ್ಡವರಲ್ಲ, ಎಲ್ಲ ಕೂಡ ಹೊರಗಡೆ ಬರಬೇಕು. ಇದು ಇತಿಹಾಸದಲ್ಲಿ ಮೊದಲನೇ ಸರಿ ಒಬ್ಬ ಸಿಟ್ಟಿಂಗ್ ಮೆಂಬರ್ ಆಫ್ ಪಾರ್ಲಿಮೆಂಟ್, ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಐನೂರ ಮೂವತ್ನಾಲ್ಕು ಜನ ಲೋಕಸಭಾ ಸದಸ್ಯರಲ್ಲಿ ನಾನೊಬ್ಬ. ಇಪ್ಪತ್ತು ಲಕ್ಷ ಜನರು ನನ್ನನ್ನು ಆಯ್ಕೆ ಮಾಡಿ ಇಪ್ಪತ್ತು ಲಕ್ಷ ಮತದಾರರು ನನ್ನ ಕ್ಷೇತ್ರದಲ್ಲಿದ್ದಾರೆ. ಎರಡು ಬಾರಿ ಈ ರಾಜ್ಯದಲ್ಲಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ, ಮೂರು ಸಲ ಶಾಸಕನಾಗಿದ್ದೇನೆ. ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ. ಒಬ್ಬರ ಹತ್ರ ಹಣ ತಗೊಂಡಿರುವಂಥದ್ದಾಗಲಿ ನನ್ನ ಜೀವನದಲ್ಲಿ ಈ ಜಿಲ್ಲೆಯಲ್ಲಿ ಈ ಕ್ಷೇತ್ರದ ಒಬ್ಬ ರೈತ ಹೇಳಿದ್ರೆ ಅವತ್ತೇ ನಾನು ರಾಜಕಾರಣದಿಂದ ದೂರ ಹೋಗ್ತೇನೆ. ಅದಕ್ಕೊಂದು ವಾರದಿಂದ ಒಬ್ಬ ಇದೇ ದಲಿತ ಹುಡುಗ ಪೆಟ್ರೋಲ್ ಬಂಕಲ್ಲಿ ನೇಣಿಗೆ ಶರಣಾಗಿರ್ತಾನೆ. ಅವನ ಬಗ್ಗೆ ಯಾಕೆ ಹೋಗಿಲ್ಲ? ಒಂದೇ ವಾರದಿಂದ ಅದೇ ವಾರ್ಡಲ್ಲೇ ಅಲ್ಲಿಗೆ ಹೋಗಿಲ್ಲ. ಯಾಕೆಂದ್ರೆ ಅಲ್ಲಿ ಸುಧಾಕರ್ ಹೆಸರಿಲ್ಲ. ಇಲ್ಲಿ ಅವರಿಗೆ ಮುಖ್ಯವಾಗಿರುವಂಥದ್ದು ಸುಧಾಕರ್ ಹೆಸರಿದೆ. ಏನಾದ್ರೂ ಮಾಡಿ ರಾಜಕೀಯವಾಗಿ ಅವ್ರನ್ನ ಮುಗಿಸ್ಬಿಡ್ಬೋದು. ದಲಿತರ ಹೆಸರನ್ನ ಇಟ್ಕೊಂಡು ಅವ್ರಿಗೇನಾದ್ರೂ ಒಂದು ಪ್ರಚೋದನೆ ಮಾಡಿ ಇವ್ರನ್ನ ಅವ್ರ ವಿರುದ್ಧ ಮಾಡಬೇಕು ಅನ್ನುವಂಥ ಹುನ್ನಾರ ಇದು. ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಷಡ್ಯಂತ್ರ.
ಇನ್ನ ಪೋಸ್ಟರ್ ಅಂಟಿಸುವ ಕುತಂತ್ರದ ಬಗ್ಗೆ ಅವರದ್ದೇ ಬೆಂಬಲಿಗರು ನನ್ನ ಗಮನಕ್ಕೆ ತರ್ತಾರೆ. ಶಾಸಕನ ಟ್ಯೂಷನ್ ಶಾಲೆಯಲ್ಲಿ ಬರೆಸಿದ ಪೋಸ್ಟರ್ ಮುದ್ರಿಸುತ್ತಿರುವ ಬಗ್ಗೆ ನನಗೆ ಮಾಹಿತಿ ಬಂದ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದೇನೆ. ಅವರು ಹಿಡಿಯಲ್ಲ ಅಂತ ನಮ್ಮ ನಾಯಕರಿಗೂ ತಿಳಿಸಿದ್ದೇನೆ. ನಮ್ಮ ಮುಖಂಡರು ಹೋಗಿ ಪರಿಶೀಲನೆ ನಡೆಸಿದಾಗ ಕಾರಿನಲ್ಲಿ ಮದ್ಯದ ಬಾಟಲ್ಗಳ ಜೊತೆಗೆ ಪೋಸ್ಟರ್ಗಳು ಸಿಗುತ್ತವೆ. ನಮ್ಮ ಮುಖಂಡರು ಹಿಡಿದ ನಂತರ ಸಿನಿಮಾ ಶೈಲಿಯಲ್ಲಿ ಒಂದು ಗಂಟೆ ನಂತರ ಪೊಲೀಸರ ಆಗಮನವಾಗುತ್ತೆ. ಈ ವೇಳೆ ಪೋಸ್ಟರ್ ಸಾಗಿಸುತ್ತಿದ್ದ ಶಾಸಕರ ಬೆಂಬಲಿಗರು ನಮ್ಮ ನಗರಸಭಾ ಸದಸ್ಯ ಮುನಿರಾಜು ಎಂಬುವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ ಎಂದು ವಿವರಿಸಿದ್ರು. ಗುಲಾಮರಾಗಿ ಕೆಲಸ ಮಾಡುತ್ತಿರೋ ಪೊಲೀಸರಿಗೆ ತಕ್ಕ ಶಾಸ್ತಿಯಾಗಲಿದೆ. ಶಾಸಕನಾಗಿ ಮೈತುಂಬಾ ಹೆದರುವ ಈತ ಹತ್ತಾರು ಪೊಲೀಸರೊಂದಿಗೆ ಹಳ್ಳಿಗಳಿಗೆ ಹೋಗ್ತಿದ್ದಾನೆ. ಸಮುದಾಯಗಳನ್ನ ಎತ್ತಿಕಟ್ಟೋದು ಬಿಟ್ಟು ಎರಡೂವರೆ ವರ್ಷದಲ್ಲಿ ಶಾಸಕ ಏನು ಮಾಡಿದ್ದಾರೆ? ನನ್ನ ಅವಧಿಯಲ್ಲಿ ಇನ್ನೂರ ಎಂಬತ್ತಾರು ದಲಿತರ ದೇವಾಲಯಗಳಿಗೆ ಆರು ಕೋಟಿಗೂ ಹೆಚ್ಚು ಅನುದಾನ ನೀಡಿದ್ದೇನೆ. ನಗರ ವ್ಯಾಪ್ತಿಯಲ್ಲಿ ನಾನೂರ ನಲವತ್ತೊಂದು ಮನೆಗಳನ್ನ ದಲಿತರಿಗೆ ನಿರ್ಮಿಸಿಕೊಟ್ಟಿದ್ದೇನೆ. ಗ್ರಾಮೀಣ ಪ್ರದೇಶದಲ್ಲಿ ಹದಿನಾಲ್ಕು ಸಾವಿರದ ನೂರ ಅರವತ್ತೊಂದು ಮನೆಗಳನ್ನ ನಿರ್ಮಿಸಿಕೊಡಲಾಗಿದೆ. ನಗರ ಮತ್ತು ಗ್ರಾಮೀಣ ಸೇರಿ ಹದಿನೈದು ಸಾವಿರದ ಮುನ್ನೂರು ಮನೆಗಳು ನಮ್ಮ ಅವಧಿಯಲ್ಲಿ ನಿರ್ಮಿಸಿಕೊಡಲಾಗಿದೆ. ನಿಮ್ಮ ಅವಧಿಯಲ್ಲಿ ಒಂದು ಮನೆಯಾದರೂ ನಿರ್ಮಾಣವಾಗಿದೆಯಾ ಎಂದು ಶಾಸಕರಿಗೆ ಪ್ರಶ್ನೆ ಮಾಡಿದರು.
ರೈತರು, ಕಾರ್ಯಕರ್ತರು ಪೊಲೀಸ್ ಠಾಣೆಗಳಿಗೆ ನುಗ್ಗಬೇಕಾಗತ್ತೆ. ಫೋರ್ ಟ್ವೆಂಟಿಗಳನ್ನ ಹಿಡಿದುಕೊಟ್ಟಿದ್ದಕ್ಕೆ ಹತ್ಯಾಯತ್ನ ಪ್ರಕರಣ ದಾಖಲಿಸಿರುವ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಕೆಲಸ ತಪ್ಪದೇ ಮಾಡ್ತೇನೆ. ತಪ್ಪಿತಸ್ಥರಿಗೆ ಶಿಕ್ಷೆಯಾಗುವವರೆಗೂ ವಿರಮಿಸಲ್ಲ ಎಂದು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ನೀಡಿದ್ರು.
ಪೊಲೀಸ್ನವರಿಗೆ, ಅಧಿಕಾರಿಗಳಿಗೆ, ಗುಲಾಮ್ಗಿರಿ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರೈತರು, ನಮ್ಮ ಕಾರ್ಯಕರ್ತರು ನಿಮ್ಮ ಸ್ಟೇಷನ್ಗಳಿಗೆ ನುಗ್ಗಬೇಕಾಗ್ತದೆ. ಅಲ್ರಿ, ತಪ್ಪು ತಪ್ಪು ಕೇಸುಗಳು, ಸುಳ್ಳು ಕೇಸುಗಳು, ಒಬ್ಬ ಚುನಾಯಿತ ಪ್ರತಿನಿಧಿ ಮೇಲೆ ಸುಳ್ಳು ಕೇಸ್ ಹಾಕ್ತೀರಿ. ಪೊಲೀಸ್ನವ್ರು ಮಾಡೋ ಕೆಲಸ ಗಜೇಂದ್ರ ಅವರು ಮತ್ತು ಅವರ ಸಹಚರರು, ಸದಸ್ಯರು ಮಾಡಿದ್ರೆ, ಮುನಿರಾಜು ದಲಿತ ಕೌನ್ಸಿಲರ್ ಅಲ್ವಾ, ಅವ್ರ ಮೇಲೆ ಕೇಸ್ ಹಾಕಿದಿರಿ. ಮತ್ತೆ ಅಟೆಂಪ್ಟ್ ಮಾಡ್ರು ಏನು, ಇಂಥ ಫೋರ್ ಟ್ವೆಂಟಿಗಳನ್ನ ರೆಡ್ ಹ್ಯಾಂಡೆಡ್ ಆಗಿ ಹಿಡ್ದಿರೋದಕ್ಕೆ, ಫೋರ್ ಟ್ವೆಂಟಿ ಕೆಲಸ ಮಾಡುವಂತ ಇಂಥ ಅಪ್ರಯೋಜಕರನ್ನ ರೆಡ್ ಹ್ಯಾಂಡೆಡ್ ಆಗಿ ಪೊಲೀಸ್ನವ್ರು ಹಿಡ್ಕೊಟ್ಟಿದ್ದಕ್ಕೆ ಅವ್ರ ಮೇಲೆ attempt murder three not seven ಮಾರಕಾಸ್ತ್ರಗಳು ನೋಡಿದ್ರಲ್ಲೇನಪ್ಪ ವಿಡಿಯೋದಲ್ಲಿ ಯಾವ್ದಾದ್ರು ಮಾರಕಾಸ್ತ್ರ ಇತ್ತು ಅವ್ರ ಕೈಯಲ್ಲಿ? ಕೃಷ್ಣಮೂರ್ತಿ ಏನೋ ಕೃಷ್ಣಮೂರ್ತಿನ ಬಿಟ್ಬಿಟ್ಟವ್ರೆ,
ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಮಾರಕಾಸ್ತ್ರಗಳಿಂದ ಹಲ್ಲೆ.
ಇನ್ನೆಲ್ಲರ ಮೇಲೂ ಹಾಕವ್ರೆ.
ಹ್ಞೂ.
ಆ ಈ ತರ ನಡೀತಾ ಇದೆ. ಇದಕ್ಕೆ ನಾವು ಸುಮ್ಮನೆ ಕೂತ್ಕೊಳಲ್ಲ. ಈ ಮಳೆ ಸ್ವಲ್ಪ ಶಬ್ಬಿ ಬಿಟ್ರೆ ನಾವೆಲ್ಲ ಮಾತಾಡ್ಕೊಳ್ತೀವಿ. ನಮ್ಮ ಮುಖಂಡರುಗಳು ಯಾವ ರೀತಿ ಈ ಕ್ಷೇತ್ರದಲ್ಲಿ ಈ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸ್ಬೇಕು ನನಗೆ ಗೊತ್ತಿದೆ. ನಿಮ್ದು ಇಲ್ಲಿಗೆ ಮುಗಿಯಲ್ಲ, ಈ ಎರಡೂವರೆ ವರ್ಷ ಆದ್ಮೇಲೆ ನೀವು ಇನ್ನೂ ಅಧಿಕಾರಿಗಳಾಗೆ ಇರ್ತೀರಿ, ನಾನು ಇಲ್ಲೇ ಇರ್ತೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ನಿಮ್ಮನ್ನ ನಾನು ನೋಡೋಣ. ನಾನೇನು ಇವತ್ತೇನು ಎಚ್ಚರಿಕೆ ಕೊಡ್ತಾ ಇಲ್ಲ, ಆದರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋವರೆಗೂ ನಾನು ವಿರಮಿಸೋದಿಲ್ಲ, ಅಷ್ಟು ಮಾತ್ರ ನಿಮ್ಗೆ ಹೇಳ್ತೀನಿ. ಏನ್ರಿ ಸಾಕ್ಷಿ ಇದೆ ಅವ್ರ ವಿರುದ್ಧ? ಹೆಂಗಾಕಿದ್ರೆ ನೀವು ಒಬ್ಬ ಎಂ ಪಿ ವಿರುದ್ಧ ಅಂತ ಕೇಳಿದ್ರೆ ಆನ್ಸರೇ ಇಲ್ಲ. ಎಸ್ ಪಿ ಪಿಗೆ ಸ್ಟೇಟ್ ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಕಳ್ಸೋರೆ ಪಾಪ ಬೆಳ್ಳಿಯಪ್ಪ ಅವರು, ಆನ್ಸರ್ ಇಲ್ಲ ಅವ್ರಿಗೆ. ಸಮಯ ಬೇಕು ಸರ್ ಅಂತ, ಸಮಯ ಬೇಕು. ಆ ಸಮಯದಲ್ಲಿ ಏನಾದರೂ ಮ್ಯಾನುಫ್ಯಾಕ್ಚರ್ ಮಾಡೋಣ ಎವಿಡೆನ್ಸು ಅಂತ ಏನೇನು ಮಾಡ್ತೀರೋ ಕಿತಾಪತಿ ನೀವು ಮಾಡಿ ನೋಡೋಣ. ನಿಮ್ಮ ಕೈಯಲ್ಲಾದರೆ ನೀವು ಮಾಡಿ. ನನ್ನ ನನ್ನ ಒಂದು ಒಳ್ಳೆತನವನ್ನು ನಾನು ಜನರ ಮುಂದೆ ಅದನ್ನು ಸಾಬೀತು ಮಾಡುವಂಥ ಕೆಲಸ ಆಗ್ತದೆ. ಇದು ಕೂಡ ಒಂದು ಅಗ್ನಿ ಪರೀಕ್ಷೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಎಷ್ಟೋ ಅಗ್ನಿ ಪರೀಕ್ಷೆಗಳನ್ನು ಎದುರಿಸಿ ಇವತ್ತು ಜನರ ಆಶೀರ್ವಾದದಿಂದ, ನನ್ನ ಕ್ಷೇತ್ರದ, ನನ್ನ ಜಿಲ್ಲೆಯ ಜನರ ಆಶೀರ್ವಾದದಿಂದ ಇವತ್ತು ಆಚೆ ಬಂದಿದ್ದೀನಿ. ಈ ಅಗ್ನಿ ಪರೀಕ್ಷೆಯಿಂದ ಕೂಡ ಹೊರಗಡೆ ಬರ್ತೀನಿ. ಬಂದು ನಿಮಗೆ ಸಂ ಸಿಂಹ ಸ್ವಪ್ನವನ್ನ ಆಗುವಂಥ ರೀತಿಯಲ್ಲಿ ನಾನು ಮಾಡ್ತೀನಿ ಮುಂದಿನ ದಿನಗಳಲ್ಲಿ.
ಈ ವೇಳೆ ಕೆವಿ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ನವೀನ್ ಕಿರಣ್, ನಗರಸಭೆ ಉಪಾಧ್ಯಕ್ಷರಾದ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೇಶವರೆಡ್ಡಿ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು. Towdanahalli Ramesh, C T V news, Chikkaballapur.